ಮದುವೆ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ಎಷ್ಟೋ ಜನ ಸೀರೆಗಳಿಗೆ ತವರು ಮನೆ ಆಗಿರುವ ಸೂರತ್ ಮಹಾನಗರಕ್ಕೆ ಹೋಗಿ ಬಟ್ಟೆ ತಂದುಕೊಳ್ಳೋಣ, ಅಲ್ಲಿ ಕಮ್ಮಿ ಬೆಲೆಗೆ ಸಿಗುತ್ತೆ ಎಂಬ ಆಶದಿಂದ ಸೂರತ್ ಮಹಾನಗರಕ್ಕೆ ಬರ್ತಾರೆ. ಕೆಲವೊಬ್ಬರು ಆನ್ಲೈನ್ನಲ್ಲಿ ಆರ್ಡರ್ ಮಾಡ್ತಾರೆ. ಸೊ ಇವರಿಬ್ಬರಿಗೆ Surat Naagu Kannada YouTube channel. ನನ್ನ ಹೆಸರು ನಾಗರಾಜ್ ಅಂತ, ನಾನು ಇರೋದು ಸೂರತ್ ಮಹಾನಗರದಲ್ಲೇ. ನಿಮ್ಮೆಲ್ರಿಗೂ ಕೂಡ ನಾನು ಹೇಳೋದೇನು ಅಂತಂದರೆ, ಸೂರತ್ತಲ್ಲಿ ಸೀರೆ ರೇಟ್ ಕಮ್ಮಿನೇ, ಬಟ್ ಎಷ್ಟು ಕಮ್ಮಿ ಅಂತಂದರೆ ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿಗೆ ಸೀರೆ ಸಿಗೋದಂಬುದು ಇಲ್ಲ. ಓಕೆ, ಡೈಲಿ ವೇರ್ ಸೀರೆ ಕೂಡ ಬರೋದಿಲ್ಲ, ಒಂದು ರುಮಾಲ್ ಕೂಡ ಬರೋದಿಲ್ಲ, ಒಂದು ಕರ್ಚೀಫ್ ಕೂಡ ಬರೋದಿಲ್ಲ. ಸೊ ಈ ವಿಷಯ ಮೈಂಡಲ್ಲಿ ಇಟ್ಕೊಂಡು ಸೂರತ್ ಬರ್ರಿ. ಯಾರಾದರೂ ಬರೋರಿದ್ದರೆ ಸುಮ್ಮನೆ ಟ್ರೈನ್ ಹತ್ತಿ ಇಲ್ಲಿ ಬಂದು ನಲ್ವತ್ತು ರೂಪಾಯಿ ಸೀರೆ ಬೇಕು, ಐವತ್ತು ರೂಪಾಯಿ ಸೀರೆ ಬೇಕು, ಅರವತ್ತು ರೂಪಾಯಿಗೆ ಸಿಗುತ್ತೆ ಅಂತಲ್ಲ, ಎಪ್ಪತ್ತು ರೂಪಾಯಿಗೆ ಸಿಲ್ಕ್ ಸೀರೆ ಅಂತಲ್ಲ, ಎಂಬತ್ತು ರೂಪಾಯಿಗೆ ವರ್ಕ್ ಸೀರೆ ಅಂತಲ್ಲ, ತೊಂಬತ್ತು ರೂಪಾಯಿಗೆ ಬ್ರೈಡಲ್ ಸ್ಯಾರಿ ಅಂತಲ್ಲ ಸಿಗುತ್ತಲ್ಲ, ಎಲ್ಲಿ ಸಿಗುತ್ತೆ, ಯಾವ ಮಾರ್ಕೆಟಲ್ಲಿ ಸಿಗುತ್ತೆ ಅಂತ ಅಡ್ಡಾಡ್ತಾ ಓಡಾಡ್ತಾ ಅಪರಿಚಿತರ ಜೊತೆಯಲ್ಲಿ ಹೋಗಿ ಮೋಸ ಹೋಗಬೇಡಿ ಅಂತ ಈ ವಿಡಿಯೋ ಮೂಲಕವಾಗಿ ನಿಮ್ಮೆಲ್ರಿಗೂ ತಿಳಿಸ್ತಾ ಇದ್ದೀನಿ. ಸೊ ಮೋಸ ಮಾಡೋರ್ದು ತಪ್ಪು ಅಲ್ಲ, ಮೋಸ ಹೋಗೋರ್ದು ನಮ್ಮದು ತಪ್ಪು. ನಾವು ಒಂದ್ಸರಿ ನಾವು ಯೋಚನೆ ಮಾಡಬೇಕು, ನಿಜವಾಗ್ಲೂ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿಗೆ ಸೀರೆ ಬರುತ್ತೆ ಅಂತ. ಎಷ್ಟು ದೊಡ್ಡ ಮ್ಯಾನುಫ್ಯಾಕ್ಚರರ್ ಆದರೆ ಕೂಡ ಕೊಡೋದಿಲ್ಲ. ಅವರೆಲ್ಲ ಕೂಡ ನಿಮ್ಮನ್ನ ಸುಮ್ಮನೆ ಸೂರತ್ ಕರ್ಕಳ್ಸೋಕೋ ಇಲ್ಲ ಅಂತಂದರೆ ನಿಮ್ಮಿಂದ ಫೋನ್ ಕಾಲ್ ಹಚ್ಚಿ ಮಾತಾಡೋಕನೋ ಪ್ರಯತ್ನ ಮಾಡ್ತಾರೆ ಬಿಟ್ಟು ಸಿಗೋದಿಲ್ಲ. ಏನಾದರೂ ಇದ್ದರೆ ಕೊಡೋ ಮಾತು ಹೇಳಬೇಕಾಗಲಿ, ಸುಳ್ಳು ಹೇಳೋ ಮಾತು ಹೇಳಿ ಜನಗಳನ್ನ ಮೋಸ ಮಾಡಬಾರ್ದು. ಸೊ ಆ ಥರ ವೀಡಿಯೋಸ್ ಈ ಚಾನಲ್ ಕಡೆಯಿಂದ ಬರೋದಿಲ್ಲ. ಸೊ ಇದೊಂದು ವಿಷಯ ನೀವು ದಯವಿಟ್ಟು ಗಮನದಲ್ಲಿಟ್ಕೊಳ್ಳಿ, ನಲವತ್ತು, ನಲವತ್ತೈದು, ಐವತ್ತು ರೂಪಾಯಿಗೆ ಯಾವ ಸೀರೆ ಬರೋದಲ್ಲ ಅಂತ. ಸೊ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಮೀಟ್ ಆಗೋವರೆಗೆ ನಿಮ್ಮ ನಾಗರಾಜ, ಸೂರತ್ ಮಹಾನಗರದಿಂದ. ಎಲ್ರಿಗೂ ಧನ್ಯವಾದ.